ಬೆಳ್ಳಂಬೆಳಗ್ಗೆ ಕಸಾಯಿಖಾನೆ ಮೇಲೆ ಶಾಸಕರ ದಾಳಿ, ನಲವತ್ತು ಗೋವುಗಳ ರಕ್ಷಣೆ. ಬಸವಕಲ್ಯಾಣ ನಗರದ ಕಸಾಯಿಖಾನೆಯೊಂದರ ಮೇಲೆ ಬೆಳ್ಳಂಬೆಳಗ್ಗೆ ದಾಳಿ ನಡೆಸಿದ ಬಸವಕಲ್ಯಾಣ ಶಾಸಕ ಶರಣು ಸಲಗರ್ ನಲವತ್ತು ಗೋವುಗಳನ್ನು ರಕ್ಷಣೆ ಮಾಡಿದ ಪ್ರಸಂಗ ಬಸವಕಲ್ಯಾಣ ನಗರದಲ್ಲಿ ಇಂದು ಶುಕ್ರವಾರ ಬೆಳಗ್ಗೆ ಹತ್ತು ಗಂಟೆಯವರೆಗೆ ಜರುಗಿದೆ. ಬಸವಕಲ್ಯಾಣ ನಗರದ ಬಸ್ ನಿಲ್ದಾಣ ಸಮೀಪದ ಮೆಹಬೂಬ್ ನಗರದಲ್ಲಿರುವ ಕಸಾಯಿ ಖಾನೆಯೊಂದರ ಮೇಲೆ ಖಚಿತ ಮಾಹಿತಿ ಮೇರೆಗೆ ದಾಳಿ ನಡೆಸಿದ ಸ್ಥಳೀಯ ಶಾಸಕ ಶರಣು ಸಲಗರ ನಲವತ್ತು ಗೋವುಗಳ ರಕ್ಷಣೆಗೆ ಕ್ರಮ ಕೈಗೊಳ್ಳಬೇಕು ಎಂದು ಅಧಿಕಾರಿಗಳಿಗೆ ಸೂಚಿಸಿದ್ದಾರೆ. ಬಕ್ರೀದ್ ಹಬ್ಬದ ನಿಮಿತ್ತ ಬಲಿ ಕೊಡಲು ಗೋವುಗಳನ್ನು ಕಸಾಯಿ ಖಾನೆಯೊಂದರಲ್ಲಿ ಸಂಗ್ರಹಿಸಿ ಇಡಲಾಗಿದೆ ಎನ್ನುವ ಖಚಿತ ಮಾಹಿತಿ ಮೇರೆಗೆ ಸ್ಥಳೀಯ ಠಾಣೆ ಪಿಎಸ್ಐ ಅಂಬರೀಶ್ ವಾಗ್ಮೋಡೆ ಹಾಗೂ ಸಿಪಿಐ ಅಲಿಸಾಬ್ ಅವರೊಂದಿಗೆ ಕಸಾಯಿ ಖಾನೆ ಮೇಲೆ ದಾಳಿ ನಡೆಸಿದ ಶಾಸಕ ಶರಣು ಸಲಗರ ನಿಯಮ ಬಾಹಿರವಾಗಿ ಗೋವುಗಳನ್ನು ಹತ್ಯೆ ಮಾಡಲಾಗುತ್ತಿದೆ, ಆದರೂ ಸಹ ಸ್ಥಳೀಯ ಆಡಳಿತ ಯಾವುದೇ ಕ್ರಮ ಕೈಗೊಳ್ಳುತ್ತಿಲ್ಲ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು. ಪೂಜ್ಯನೀಯ ಸ್ಥಾನದಲ್ಲಿರುವ ಗೋವುಗಳ ಹತ್ಯೆಗೆ ಯಾವುದೇ ಕಾರಣಕ್ಕೂ ಅವಕಾಶ ನೀಡುವುದಿಲ್ಲ. ಶರಣರ ನೆಲದಲ್ಲಿ ಗೋವುಗಳ ರಕ್ತ ಹರಿಯಲು ಯಾವುದೇ ಕಾರಣಕ್ಕೂ ಬಿಡುವ ಪ್ರಶ್ನೆಯೇ ಇಲ್ಲ. ಕೂಡಲೇ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಎಚ್ಚೆತ್ತುಕೊಂಡು ನಗರದಲ್ಲಿ ನಡೆಯುತ್ತಿರುವ ಗೋಹತ್ಯೆಗಳನ್ನು ತಡೆಯಲು ಅಗತ್ಯ ಕ್ರಮ ಕೈಗೊಳ್ಳಬೇಕು. ಇಲ್ಲದಿದ್ದರೆ ತಾವೇ ಸ್ವತಃ ಕಸಾಯಿಖಾನೆಗಳ ಮೇಲೆ ದಾಳಿ ನಡೆಸುವುದಾಗಿ ಶಾಸಕರು ಎಚ್ಚರಿಸಿದರು. ಬಸವಕಲ್ಯಾಣ ನಗರದಲ್ಲಿ ಯಾವುದೇ ಪ್ರದೇಶದಲ್ಲಿ ಗೋವುಗಳ ಹತ್ಯೆ ಕಂಡುಬರುತ್ತಿದ್ದರೆ ಕೂಡಲೇ ಸ್ಥಳೀಯ ಹಿಂದೂ ಪರ ಸಂಘಟನೆಯ ಕಾರ್ಯಕರ್ತರು ತಮಗೆ ಮಾಹಿತಿ ನೀಡಿದಲ್ಲಿ ತಕ್ಷಣ ಸ್ಥಳಕ್ಕೆ ಧಾವಿಸಿ ಗೋಹತ್ಯೆ ತಡೆಯುವುದಾಗಿ ಇದೇ ವೇಳೆ ಶಾಸಕರು ತಿಳಿಸಿದರು. ಈ ಸಂದರ್ಭದಲ್ಲಿ ಸ್ಥಳದಲ್ಲಿದ್ದ ಸಿಪಿಐ ಅಲಿಸಾಬ್ ಮಾತನಾಡಿ, ಎಲ್ಲ ಗೋವುಗಳನ್ನು ಕಾನೂನುಬದ್ಧವಾಗಿ ಪರಿಶೀಲಿಸಿ ಅಗತ್ಯ ಕ್ರಮ ಕೈಗೊಳ್ಳಲಾಗುವುದು ಎಂದು ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ಬಿಜೆಪಿ ಪಕ್ಷದ ಗ್ರಾಮೀಣ ಮಂಡಲ ಅಧ್ಯಕ್ಷ ಜ್ಞಾನೇಶ್ವರ ಮುಳೆ, ನಗರ ಘಟಕದ ಅಧ್ಯಕ್ಷ ಸಿದ್ದು ಬಿರಾದರ್, ಪ್ರಮುಖರಾದ ಶಿವಕುಮಾರ್ ಆಗ್ರೆ ಸೇರಿದಂತೆ ಪ್ರಮುಖರು ಉಪಸ್ಥಿತರಿದ್ದರು.
कानून है ये करना? हाँ? ಹೇಳಿ ಅವನ ಜನ್ಮಕ್ಕೆ ಕೊಯ್ದು ಬೆಂಕಿ ಹಾಕ.
ಸರ್, ವೆರಿಫೈ ಮಾಡ್ತೀವಿ ಸರ್. ಅದು ವೆರಿಫೈ ಮಾಡ್ತೀವಿ ಸರ್ ನಾವು ಸರ್ ಸರ್
ನನಗೇನಿಲ್ಲ, ನಂಗೆ ರಿಲೀಸ್ ಮಾಡ್ತೀನಿ, ನಾ ಹೋಗ್ತೀನಿ, ನಂಗೆ ಇವ್ರು ರಿಲೀಸ್ ಮಾಡ್ತೀನಿ.
ಇಲ್ಲ ಸರ್, ವೆರಿಫೈ. ಅದೇ ಡಾಕ್ಟರ್ ಅದೇ ಸರ್, ಯಾರ್ದು ದನ ಏನದು ವೆರಿಫೈ ಮಾಡಿ ಎಲ್ಲ ಮಾಡ್ತಾರೆ, ಎಲ್ಲ ಮಾಡ್ತೇವೆ ಸರ್.
ಇದ್ರದ್ದು ಇದ್ರದ್ದೆಲ್ಲ ವಿಡಿಯೋ ಮಾಡ್ಕೊರಪ್ಪ, ನಮಗೆ ತೋರಿಸ್ಬೇಕಲ್ಲ ಇವೆಲ್ಲ ಪೂರ ಒಂದೊಂದು ಇಂಡಿವಿಜುವಲ್ ಫೋಟೋ ಮಾಡ್ಕೊಳ್ಳಿ, ಎಲ್ಲ ಫೇಸ್ ವಿಡಿಯೋನು ಮಾಡ್ಕೊಳ್ಳಿ, ಫೋಟೋನು ಮಾಡ್ಕೊಳ್ಳಿ, ನಮಗೆ ಇವ್ರು ತೋರಿಸ್ಬೇಕಲ್ಲ ರಿಲೀಸ್ ಮಾಡಿದ್ದು. ನೀವು ಏ ಭೂಲ್ ಜಾओ, बसव कल्याण में नहीं चलेगा ये.
अगर ये चलता है तो मैं मरने के बाद ये भूल जाओ सभी। ಇದು ನಡೀಲಕ್ ಬಿಡಲ್ಲ ನಾವು. ತೆರಗಿಟ್ಕೊಳ್ಳಿ, ನಿಮ್ಗೆ ಎಷ್ಟು ಮಂದಿ ಬರ್ತಾರೆ ಬರ್ಲಿ. ಎಲ್ಲ ಎಲ್ಲ ಪ್ರತಿಯೊಂದು ಕಡೆ ಇಂಡಿವಿಜುವಲ್ ಫೋಟೋ ಮಾಡ್ಕೊರಿ, ವಿಡಿಯೋ ಮಾಡ್ಕೊರಿ, ಇಂಡಿವಿಜುವಲ್ ಫೋಟೋ ಮಾಡ್ಕೊರಿ. ಇಂತಿಂತ ಒಳ್ಳೆ ಆಕಳ ಕರ್ಗೊಳ್ರಿ.
ನೀವು ಅದು ಬಲ್ಲಿ ಬರ್ರಿ, ಬಲ್ಲಿ ನೀವು ಸುಮ್ ಸುಮ್
ಪ್ರತಿಯೊಂದು ಇಂಡಿವಿಜುವಲ್ ಫೋಟೋ ಮಾಡ್ಕೊರಿ, ವಿಡಿಯೋ ಮಾಡ್ಕೊರಿ.
ಸುಮಾರು.
ಅಂಬರೀಷ, ಅಂಬರೀಷ್, ಇದು ನೋಡ್ರಿ, ಇದು ಕಡಿಬೇಕೇನ್ರಿ? ಇದು ಇದು ಕಡಿಲಕ್ ಬಿಡ್ಬೇಕೇನ್ರಿ ನಾವು? ಇದು ಕಡಿಲಕ್ ಬಿಡ್ಬೇಕೇನ್ರಿ ಇವಕ್ ನಾವು? ಕರ್ಸ್ರಿ ಆ ವಿಜಯ್ ಸಿಂಗ್ ತಾಕತ್ತಿದ್ರೆ ಬಲ್ರಿ ಅವ ಇಲ್ಲಿ. ಅವ್ನ್ ತಾಕತ್ತಿದ್ರೆ ಬಲ್ರಿ ಇಲ್ಲಿ ಮಾತಾಡನ್ರಿ ಬಂದು. ಇದು ಕಡಿಬೇಕೇನ್ರಿ? ಎಕ್ಸಿಬಿಷನ್ ದಾಗ ನಿಂದ್ರಸಂತದ್ರಿ ಇದು ಹೋರಿ. ಈ ಹೋರಿ ನೋಡ್ರಿ, ಎಕ್ಸಿಬಿಷನ್ ದಾಗ ನಿಂದ್ರಸಪ್ಲೆ ಒಯ್ದು ಎಲ್ಲರೇ ನೋಡ್ರಿ. ಇದು ಇದು ಕಡಿಬೇಕಾ? ಇದು
ಹಾಕೊಳ್ಳೋದ್ರಿ ಇದು.
ಆಕಳದಾರ ಇದು ಆಕಳ ನೋಡ್ರಿ, ಇದು ಇದು ಆಕಳ ನೋಡ್ರಿ. ಈಗ ನೋಡ್ರಿ, ಇದು ಕಾನೂನು ಬೇಕೇನ್ರಿ ನಿಮ್ ಕಾಡಕ್ಕ? ಇದು ಕಾನೂನು ಬೇಕಾ ನಿಮ್ಗೆ? ಇದಕ್ಕ ಇದು ಕಡಿಬೇಕಾ? ವಿಜಯ್ ಸಿಂಗ್ ನೇತೃತ್ವದಾಗ. ಏ ವಿಜಯ್ ಸಿಂಗ್ ಬಾರಪ್ಪ ನೀನು ಹೇಳ್ತಲ್ಲ ಶರಣು ಸಲಗರ್ ಬಗ್ಗೆ. ನಿನ್ನ ಬೆಂಕಿ ಹಾಕ ನಿನ್ನ ಜನ್ಮಕ್ಕ, ನಿನ್ನ ಕುಮ್ಮಕ್ಕಿನಿಂದ ನಡೀತಾ ಇಲ್ಲ ಬಸವ ಕಲ್ಯಾಣದೊಳಗೆ ವಿಜಯ್ ಸಿಂಗ್. ಶರಣು ಸಲಗರ್ ಸತ್ತು ಬಳಕೆ ನಡ್ಬೇಕು ಬರ್ಕೋ. ಇದು ನೀನೇ ಕಾರಣ ಇದಕ್ಕೆಲ್ಲ, ನಿನ್ನ ಅಧಿಕಾರಿಗಳೇ ಕಾರಣ, ನಿನ್ನ ಭ್ರಷ್ಟಾಚಾರ ಕಾರಣ ಇಲ್ಲಿ, ನಿನ್ನ ಸರ್ಕಾರ ಕಾರಣ ಇದಕ್ಕ. ನೋಡ್ರಿ, ಇದು ಇದಕ್ಕೆ ಟೆಸ್ಟ್ ಮಾಡ್ತೀರಾ? ಇದಕ್ಕೆ ನೀವು ಪರೀಕ್ಷೆ ಮಾಡ್ತೀರಾ ಈ ಆಕಳಿಗೆ? ಈ ಆಕಳಿಗೆ ನಾ ಬಿಟ್ಟು ಹೋಗ್ಬೇಕಾ? ಬಿಟ್ಟು ಹೋಗ್ಬೇಕಾ ಈ ಆಕಳಿಗೆ ನಾನು? ನಿಮ್ಮ ಮನಸ್ಸು ಒಪ್ತದ? ನೀವು ಹಾಲು ಕುಡಿದು ಬೆಳೆದಿರಿ.
ಸರ್, ಎದಕ್ ತಂದಾರ ಏನಂತ ಕೇಳ್ತೀನಿ ಸರ್. ಎಲ್ಲ ಕೇಳಿ ವೆರಿಫೈ ಮಾಡ್ತೀವಿ ಸರ್. ಅದು ತಾವೆಲ್ಲ ಏನ್ ಮಾಡ್ಕೊಂಡು ಮಾಡ್ಕೊಂಡು ಸರ್, ನಡೀರಿ ಸರ್. ಮಾಡಿ ಕಾನೂನುಬದ್ಧವಾಗಿ ಮಾಡ್ತೀವಿ.
ಸಪ್ಲೈ ಮಾಡ್ತಾರೆ, ಒಂದೊಂದು ಒಂದೊಂದು ಒಯ್ದು ಕಡಿತಾರ. ಅಲ್ಲ, ಇದು ಆಕಳು ನೋಡ್ರಿ, ಒಯ್ದು ಎಲ್ಲರೇ ಜಾತ್ರೆ ನಿಂದ ಸಪ್ಲೈ ದಾರಿ ಮಾರ್ಲಕ್ಕ, ಜಾತ್ರೆ ನಿಂದ ಸಪ್ಲೈ. ವೆಟರ್ನರಿ ರಿಪೀಟ್ ಇನ್ನೊಂದ್ಸಲ ಫೋನ್ ಹಚ್ಚಿರಿ ವೆಟರ್ನರಿದವ್ರಿಗೆ.
ವಾಪಸ್ ಗೋಶಾಲೆ ಕಳಿಸಿ ನಮ್ಗೆ ಫೋಟೋ ಹಾಕ್ತಾರೆ.
ಹಾ, ಓಕೆ. कानून है ये करना? हाँ, ನೋಡ್ರಿ ಅಂಬರೀಶ್, ಆ ವಿಜಯ್ ಸಿಂಗ್ ತಂದು ತೋರ್ಸ್ರಿ ನೀವು. ವಿಜಯ್ ಸಿಂಗ್ ಬಂದ್ ನೋಡ್ರಿ, ಅವ್ರ ಹಿಂದೆ ಚಸ್ಮಾ ಹಚ್ಕೊಂಡು ಚೇಲಗಳು ಫೇಸ್ಬುಕ್ ದಾಗ ಬರೀತಾರಲ್ರಿ ನನ್ನ ವಿರುದ್ಧ. ಆ ಮಾನ್ಗೇಡಿಗಳಿಗೆ ತಂದು ತೋರ್ಸ್ರಿ. ಇದು ಅರ್ಧ ಕಪ್ ಚಾ ರೋಡಿನ ಮೇಲೆ ಕೂತು ಮಾನ್ಗೇಡಿಗಳು. ಮತ್ತೆ ಶಾಂತಿ ಬೇಕಂದ್ರೆ ಬಸವ ಕಲ್ಯಾಣದಾಗ ಇವ್ರ ಜನ್ಮಕ್ಕೆ ಬೆಂಕಿ ಹಾಕವ ಇದು. ಇವಿಷ್ಟು ರಿಲೀಸ್ ಮಾಡ್ಬೇಕು ಈಗ ದನಗಳು. ನಾ ತೆಳಗ್ ಕೂಡ್ತೀನಿ ಇಲ್ಲಿ ದವಣಿದೊಳಗ. ಹಾ ಹಾ ಇವಕ್ ರಿಲೀಸ್ ಮಾಡ್ತೀರಿ ಎಲ್ಲಕ್ಕ. ಕರ್ಗಳು ಕಡಿಲತ್ತಾರ್ರಿ ಆಕಳ ಕರ್ಗಳು. ಏ ಫೋನ್ ತಾರ ಎಸ್ ಪಿ ಸಾಹೇಬ್ ಮಾತಾಡ್ತೀನಿ.
ಆಕಳು ನೋಡ್ರಿ, ಆಕಳಿಗಾರ ಆಕಳು ನೋಡ್ರಿ, ಆಕಳು ಬಲ್ಲಿ.
ಆಕಳು ನೋಡ್ರಿ ಈಗ ಅಂಬರೀಶ್, ಆಕಳು ನೋಡ್ರಿ. ನ್ಯಾಮಗೌಡ್ರು ಏನಂದ್ರು? ಇಲ್ಲ, ಒಂದು ಆಕಳಿಗೆ ಏನು ಆಗ್ಬಿಡಲ್ಲ. ಇದು ಕಾನೂನ ನಿಮ್ದು? ಇದು ಸರ್ಕಾರ ನಡೆಸೋ ರೀತಿನ ಇದು? ಅದು ಬಸವ ಕಲ್ಯಾಣದಾಗ್ರಿ. ಹಾ ಮಾಡ್ತೀರಿ ವೆರಿಫೈ. ಆ ಡಾಕ್ಟರ್ ರವಿ ಖರ್ಚು ವೆಟರ್ನವ್ರಿಗೆ ಖರ್ಚು.
ಯಾವಕ್ಕೂ ರೋಗೇ ಇಲ್ಲ ನೀವು. ಏ ನೀರವ್ರಿ.
ಇದು ಕಡಿಲಾಕ್ ಬಿಡ್ಬೇಕೇನ್ರಿ ನಾವು? ಇದು ಕಡಿಲಾಕ್ ಬಿಡ್ಬೇಕೇನ್ರಿ ಇವಕ್ ನಾವು? ಕರ್ಸ್ರಿ ಆ ವಿಜಯ್ ಸಿಂಗ್. ತಾಕತ್ತಿದ್ರೆ ಬಲ್ರಿ ಅವ ಇಲ್ಲಿ.
ಸರ್, ಅದು ವೆರಿಫೈ ಮಾಡ್ತೀನಿ ಸರ್.
ಅವ್ ತಾಕತ್ತಿದ್ರೆ ಬಲ್ರಿ ಇಲ್ಲಿ ಮಾತಾಡನ್ರಿ ಬಂದು.
ಯಾರು ಯಾರ್ದ ಕೇಳ್ತಾರೆ ಸರ್, ಕೇಳಿ ಕಾನೂನು ಬದ್ಧವಾಗಿ ಏನ್ ಮಾಡೋದು ಮಾಡ್ತೀನಿ ಸರ್.
ಇದು ಕಡಿಬೇಕೇನ್ರಿ? ಎಕ್ಸಿಬಿಷನ್ ದಾಗ ನಿಂದ್ರಸಂತಂದ್ರಿ ಇದು ಹೋರಿ. ಈ ಹೋರಿ ನೋಡ್ರಿ, ಎಕ್ಸಿಬಿಷನ್ ದಾಗ ನಿಂದ್ರಸಪ್ಲೆ ಒಯ್ದು ಎಲ್ಲರೇ ನೋಡ್ರಿ. ಇದು ಇದು ಕಡಿಬೇಕಾ? ಇದು ಆಕಳದ ಇದು ಆಕಳ ನೋಡ್ರಿ, ಇದು. ಇದು ಆಕಳ ನೋಡ್ರಿ ನೋಡ್ರಿ. ಇದು ಕಾನೂನು ಬೇಕೇನ್ರಿ?